ಆ, ನಾನು ಡಾಕ್ಟರ್ ಶೈಲಶ್ರೀ ಕೆ, ವಾಣಿಜ್ಯಶಾಸ್ತ್ರ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಕೆಲಸ ಮಾಡುತ್ತಿದ್ದೇನೆ ಫೀಲ್ಡ್ ಮಾರ್ಷಲ್ ಕೆ ಎಂ ಕಾರ್ಯಪ್ಪ ಕಾಲೇಜಿನಲ್ಲಿ. ನನ್ನ ಶಾಲಾ ಜೀವನದಲ್ಲಿ ನನ್ನ ನೆಚ್ಚಿನ ಶಿಕ್ಷಕಿಯಾಗಿ ಜಯಂತಿ ಮೇಡಮ್ ಇದ್ದರು. ಸೊ ಅವರು ಮುಖ್ಯ ಶಿಕ್ಷಕರಾಗಿದ್ದರು. ಸೊ ಅವರು ಯಾವಾಗಲೂ ನನಗೆ ಹೇಳ್ತಿದ್ರು ಸ್ಕೂಲಲ್ಲಿ, ಒಂದು ದಿವಸ ನೀನು ಬಂದು ಈ ನನ್ನ ಚೇರಲ್ಲಿ ಕೂತ್ಕೊಂಡು ನೀನು ಕೂಡ ಶಿಕ್ಷಕಿಯಾಗಿ ಈ ಸ್ಕೂಲಲ್ಲಿ ಟೀಚ್ ಮಾಡಬೇಕು ಅಂತ. ಆದರೆ ಆ ಭಾಗ್ಯ ನನಗೆ ಸಿಕ್ಕಿಲ್ಲ. ಆದರೂ ಕೊನೆಗೂ ನಾನು ಎಂ ಕಾಮ್ ಪದವಿಯನ್ನು ಮುಗಿಸಿ ಆ, ಎಲ್ಲ ಅರ್ಹತೆಯನ್ನು ಪಡೆದು ಈ ಫೀಲ್ಡ್ ಮಾರ್ಷಲ್ ಕೆ ಎಂ ಕಾರ್ಯಪ್ಪ ಕಾಲೇಜಿನಲ್ಲಿ ಸಹಾಯಕ ಶಿಕ್ಷಕಿಯಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದೇನೆ. ಆದರೆ ಅವರು ಹೇಳಿದ ಆ ಮಾತು, ಶಿಕ್ಷಕಿಯಾಗಿ ಆ ಶಾಲೆಯಲ್ಲೂ ಸೇವೆ ಸಲ್ಲಿಸಲು ಆಗದಿದ್ರೂ ಪರವಾಗಿಲ್ಲ, ಈ ಫೀಲ್ಡ್ ಮಾರ್ಷಲ್ ಕೆ ಎಂ ಕಾರ್ಯಪ್ಪ ಕಾಲೇಜಿನಲ್ಲಿ ಹೃದಯಪೂರ್ವಕವಾಗಿ ಶಿಕ್ಷಕಿಯಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದೇನೆ. ಸೊ ಯಾವಾಗಲೂ ನಾನು ಅವರನ್ನು ನೆನಪಿಸಿಕೊಳ್ಳುತ್ತಿದ್ದೇನೆ. ಅವರನ್ನು ಬಿಟ್ಟರೆ ಈಗ ಆ, ನಮ್ಮ ನೃತ್ಯ ಶಿಕ್ಷಕಿಯಾಗಿ ಆಗಿರುವ ವಿದುಷಿ ಶ್ರೀ ಕಾವ್ಯಶ್ರೀ ಕಪಿಲ್ ಅವರು ಕೂಡ. ಸೊ ನೃತ್ಯದಲ್ಲಿ ಮುಂದುವರಿತೇನೆ ಅಂತ ನಾನು ಜೀವನದಲ್ಲಿ ಅಂದ್ಕೊಂಡಿರಲಿಲ್ಲ. ಅವರಿಂದಾಗಿ ಒಪ್ ಪುನಃ ನಾನು ಭರತನಾಟ್ಯ ನೃತ್ಯವನ್ನು ಕಲಿಯಲು ಅವರು ನನಗೆ ತುಂಬ ಆ, ನೆರವೇರಿಸಿದ, ತುಂಬ ದರ್ಶ ನಿದರ್ಶನವನ್ನು ನೀಡಿರುತ್ತಾರೆ. ಸೊ ಅವರಿಗೂ ಕೂಡ ಆ, ಈ ಶಿಕ್ಷಕರ ದಿನದಂದು ನಾನು ನನ್ನ ನಮನಗಳನ್ನು ಸಲ್ಲಿಸುತ್ತೇನೆ. ಹಾಗೆ ತುಂಬ ಶಿಕ್ಷಕರು ನಮ್ಮ ಜೀವನಕ್ಕೆ ತುಂಬ ರೀತಿಯಲ್ಲಿ ನೆರವಾಗಿರುತ್ತಾರೆ. ಶಿಕ್ಷಕರಂತ ನಾವೇ ಹೇಳುವ ಬದಲು ಯಾವಾಗ ವಿದ್ಯಾರ್ಥಿಗಳು ಈ ಶಿಕ್ಷಕರಿಂದ ನಾನು ಏನನ್ನು ಕಲಿತಿದ್ದೇನೆ ಅಂತ ಹೇಳುವಾಗ ಅದು ನಮಗೆ ತುಂಬ ಹೆಮ್ಮೆಯನ್ನು ನೀಡಿರುತ್ತದೆ. ಸೊ ಈ ಶಿಕ್ಷಕ ದಿನಾಚರಣೆಯಂದು ನಿಮಗೆಲ್ಲರಿಗೂ ಹಾಗೂ ನನ್ನ ಗುರುಗಳಿಗೂ ಕೂಡ ನಮನಗಳನ್ನು ಸಲ್ಲಿಸುತ್ತೇನೆ.